Truth and ಡೇರ್ನಲ್ಲಿ ನಮ್ಮ ಫಸ್ಟ್ ಕ್ವಶನ್ ಅಂತ ಅಂದರೆ, ಸರ್ ನೀವು ಯಾವತ್ತಾರು ಯಾರಿಗಾರು ಲವ್ ಲೆಟ್ರು ಬರೆದಿದ್ದೀರಾ?
ಇಲ್ಲ, ಯಾವುದೇ ಥರ ಲವ್ ಲೆಟ್ರ್
ಸೊ ಮುಂದಿನ ಕ್ವಶನ್ನು, ಅಪ್ಪನ ಜೇಬಲ್ಲಿ ಯಾವತ್ತಾದರೂ ದುಡ್ಡು ಕದ್ದಿದ್ರಾ?
ಅಲ್ಲ. ನಮ್ಮದೇ ನಾನು ಹೇಳಿದ್ನಲ್ಲ, ಪ್ರಾವಿಷನ್ ಸ್ಟೋರ್ ಇಟ್ಟಾಗ ಅಲ್ಲೇ ನಮಗೆ, ನಾನು ಚಿಕ್ಕ ವಯಸ್ಸಿಂದನೇ ಸ್ವೀಟ್ ಅಂದರೆ ನನಗಿಷ್ಟ. ಆವಾಗ ನಮ್ಮ ಸ್ಟೋರಲ್ಲೇ ಸ್ವೀಟ್ಸ್ ಎಲ್ಲ ಸೇಲ್ ಆಗ್ತಾಯಿತ್ತು. ಅದನ್ನು ತೆಗೆದು ತಿಂದಾಗ ಅವರು ನನಗೆ ಬೈದಿರೋದು ಉಂಟು, ಕಂಟ್ರೋಲ್ ಮಾಡಿರೋದು ಉಂಟು. ಆ ಥರ ಮಾಡಿದ್ದೀನಿ ಅಷ್ಟೆ.
ಮೇಡಮ್, ನೀವು ಸರ್ ಜೇಬಲ್ಲಿ ದುಡ್ಡು ತೊಗೊಂಡಿದ್ದೀರಾ?
ಮೇ ಬಿ ಇರ್ಬೋದು.
ಮೇ ಬಿ ಇರ್ಬೋದು, ಹಂಗಂದ್ರೆ ಏನು?
ತಗೊಳ್ತೀನಿ ತಗೊಳ್ತೀನಿ ತಗೊಳ್ಳಿಲ್ಲ ಅಂತ
ಅದು ಜನ್ಮಸಿದ್ಧ, ಅದು
ತಗೊಂಡಿರ್ತಾರೆ, ತಗೊಂಡ್ಮೇಲೆ
ತಗೊಂಡಿರ್ತೀನಿ.
ಜನ್ಮಸಿದ್ಧ ಅಕ್ಕ.
ಹೇಳ್ತಾರೆ, ಅದೇನು ತೊಂದರೆ ಇಲ್ಲ, ಆ ಥರ ಏನಿಲ್ಲ.
ಶ್ರೇಯ ಅವರೇ, ನೀವು ಯಜಮಾನ್ರ ಜೋಬಲ್ಲಿ ದುಡ್ಡು ತೊಗೊಂಡಿದ್ದೀರಾ?
ಎಸ್, ಎಷ್ಟೊಂದು ಸತಿ.
ಓಕೆ, ಎಷ್ಟೊಂದು ಸಲ ತೊಗೊಂಡಿದ್ದೀರಾ? ಸೊ ಆಮೇಲೆ ಕಂಡುಹಿಡ್ದಿದ್ದೀರಾ ಇವ್ರು ತೊಗೊಂಡಿದ್ದಾರೆ ಅಂತ?
ಗೊತ್ತಾಗಲ್ಲ.
ಗೊತ್ತಾಗಿರಲ್ಲ.
ಗೊತ್ತೇ ಆಗಿರೋದಿಲ್ಲ.
ಇಂಥ ಕೆಲಸದಲ್ಲಿ she is very clever.
So sir, ನೀವು ಬ್ರೈಟ್ ಸ್ಟೂಡೆಂಟ್ ಅಂತ ಮೊದಲೇ ಹೇಳಿಬಿಟ್ಟಿದ್ರಿ. ಸೊ ಹಾಗಾಗಿ ಅದು ಆದರೂ ಕೇಳ್ತಾ ಇದ್ದೀನಿ, ಯಾವತ್ತಾರು ಕಾಪಿ ಹೊಡೆದಿದ್ದೀರಾ ಸ್ಕೂಲಲ್ಲಿ?
ನಾನು ಫ್ರಂಟ್ ಬೆಂಚಲ್ಲಿ ಇರ್ತಾಯಿದ್ದೆ, ಎಲ್ಲವನ್ನು ಕೂಡ ಟ್ಯಾಲೆಂಟ್ ಸ್ಟೂಡೆಂಟ್ ಇದ್ನಲ್ಲ, ಆದರೆ ನನ್ನ ನೋಡಿ ಬೇರೆಯವರು ಕಾಪಿ ಹೊಡಿತಾಯಿದ್ರು.
ಆ ತಾಯಿಗೆ ಮಂತ್ಲಿ ಅಂದರೆ ತಿಂಗ್ಳಿಗೆ ಇಷ್ಟು ಅಂತ ಏನಾದ್ರು ತಂದೆ ತಾಯಿ ಕೊಡ್ತಿದ್ರೆ ಎಷ್ಟು ಹಣ ಕೊಡ್ತಾಯಿದ್ರಿ ಸರ್?
ನಾನು ತಿಂಗಳಿಗೊಂದು ಇನ್ನೂರು ರೂಪಾಯಿ ಕೊಡ್ತಾಯಿದ್ದೆ, two hundred rupees, nineteen eighty seven two hundred rupees ಅವರು ಕೊಡ್ತಾಯಿದ್ದೆ. ಮತ್ತು ನನಗೇನಾಗಬೇಕೋ, ನನ್ನ ಸಿಸ್ಟರ್ ಜೊತೇಲಿದ್ದೆ ನಾನು, ಅವ್ರ ಮನೇಲಿ ಊಟ ಮಾಡ್ಕೊಂಡಿದ್ದೆ, ಅವ್ರಿಗೊಂದಷ್ಟು ಕೊಡಬೇಕಲ್ಲ, ಅದನ್ನು ಕೊಟ್ಟು ಮತ್ತು ಒಂದಷ್ಟು ನಾನು ಉಳಿಸ್ಕೊಂಡು ಬಂದೆ ನಾನು.
ಸಾವಿರ ರೂಪಾಯಿ ಅಂದರೆ ನೀವು ಸಂಬಳಕ್ಕೆ ಕೆಲಸ ಮಾಡ್ತಾಯಿದ್ರಾ, ಅಂದರೆ ಟ್ರೈನಿಂಗ್ ಥರ?
ಹೌದು, ಸಾವಿರ ರೂಪಾಯಿ ನಾನು ದುಡಿತಾಯಿದ್ದೆ, ಪರ್ಸ್ನಲಾಗಿ ಬಿಸ್ನೆಸ್ ಥರ ಸಣ್ಣ ಪುಟ್ಟ ಮಾಡ್ತಾಯಿದ್ದೆ, ಕೆಲಸನೂ ಮಾಡ್ತಾಯಿದ್ದೆ, ಎರಡೂ ಸೈಮಲ್ಟೇನಿಯಸ್ ನೋಡ್ಕೋತಾ ಇದ್ದೆ.
ನೀವು ಕೊನೆ ಬಾರಿ ಹತ್ತಿದ್ದು ಯಾವಾಗ ಮೇಡಮ್, ಯಾವ ಕಾರಣಕ್ಕೆ?
ಅತ್ತಿದ್ದು ತುಂಬ ಕಡಿಮೆ, ಏನಂತ ಇದೇನಿರಲ್ಲ. ಮಗಳ ಮದುವೆನಲ್ಲಿ ಅತ್ತಿರ್ತೀನೇನೋ ಅಷ್ಟೇ.
ಸರ್, ನೀವು ಕೊನೆ ಬಾರಿ ಹತ್ತಿದ್ದು ಯಾವಾಗ ಸರ್?
ನನ್ನ ತಾಯಿನ ಕಳ್ಕೊಂಡಾಗ ಅವತ್ತು ನಾನು ಅವರೇನು ಚೇತರಿಕೆ ಆಗ್ತಾರೆ ಅಂಥೇಳಿ ನಾನು ಆವಾಗ ತಾನೇ ನೋಡಿ ಬಂದಿದ್ದೀನಿ ಹಾಸ್ಪಿಟ್ಲಿಂದ. ಬಟ್ಟು ಸಡನ್ನಾಗಿ ಹಿಂಗಾಗಿದೆ, ನನ್ನ ಕೈಲಿ ತಡ್ಕೊಳಕ್ಕಾಗಿಲ್ಲ. ಅವ್ರು ಇನ್ನೊಂದಷ್ಟು ವರ್ಷ ನಮ್ಮ ಜೊತೇಲಿ ಇರಬೇಕು, ನನ್ನ ಎರಡನೇ ಮಗಳ ಮದುವೆ ಅದು ಇದು ಎಲ್ಲ ಮಕ್ಕಳನ್ನೆಲ್ಲ ನೋಡಬೇಕು ಅನ್ನೋದು ಒಂದು ಆಸೆ ನನಗಿತ್ತು, ನಮ್ಮ ಜೊತೇಲಿ ಇರಬೇಕು ಅನ್ನೋದು ಇತ್ತು. ಬಟ್ ಅದು ಭಗವಂತನ ಇಚ್ಛೆ, ಅದು ನಮ್ಮಿಂದ ಅವರು ದೂರ ಹೋದಾಗ ಬಹಳ ನೋವಾಯಿತು, ಆವಾಗ ಹತ್ತಿರತಕ್ಕಂಥದ್ದು.
ಸೊ ಮೇಡಮ್, ಸರ್ನ ನೀವು ಸ್ವೀಟಾಗಿ ಏನಂತ ಕರಿತೀರಾ?
ಕಳ್ಳ ಅಂತ ಕರಿ.
ಎಸ್, ಮೇಡಮ್ನ ಏನಂತ ಕರಿತೀರಾ ಸರ್ ನೀವು?
ಶೀಲು.
ಸೊ ನೀವು ಹೇಳ್ತಾ ಇದ್ರಿ ಸರ್ರು ನಿಮ್ಮ ಎಂಗೇಜ್ಮೆಂಟ್ ಆದಮೇಲೆ, ಅಂದರೆ ನಿಮ್ಮ ನೋಡೋಕ್ಕೆ ಬಂದಮೇಲೆ ಪದೇ ಪದೇ ಮನೆಗೆ ಬರ್ಬೇಕಾದ್ರೆ ತುಂಬ ಗಿಫ್ಟ್ಗಳನ್ನ ತೊಗೊಂಡು ಬರ್ತಿದ್ರು ಅಂತೇಳಿ. ಇವತ್ತು ಕೂಡ ನಿಮಗೆ ಒಂದು ಸರ್ಪ್ರೈಸ್ ಗಿಫ್ಟನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಎಸ್.
So first ಗಿಫ್ಟೇನೇ ಡೈಮಂಡ್ ಗಿಫ್ಟ್ ಕೊಟ್ಟಿದ್ರು ಸರ್ ಅಂತ. ಏನು ಸರ್ ಅಷ್ಟು ಅಫೆಕ್ಷನು, ಅಷ್ಟು ಪ್ರೀತಿ, ಅಷ್ಟು ಲವ್ ಮೇಡಮ್ ಮೇಲೆ, ಫಸ್ಟ್ ಗಿಫ್ಟೇ ಡೈಮಂಡ್ ಕೊಡಬೇಕು ಅಂತ. ಅದೇನು ನಿಮಗೆ ಮೊದಲಿಂದಲೂ ಇತ್ತ, ನಾನು ಮದುವೆ ಆಗೋ ಹುಡುಗಿಗೆ ಫಸ್ಟ್ ಗಿಫ್ಟಿಗೆ ಡೈಮಂಡ್ ಕೊಡಬೇಕು ಅಂತ, ಆ ಥರ ಏನಾದ್ರು?
ಅದೊಂದು ರಿಮೆಂಬ್ರೆನ್ಸ್ ಅಲ್ವಾ, ಯಾವತ್ತೂ ಅಷ್ಟೇ ಫಸ್ಟ್ ಗಿಫ್ಟು ಬೆಸ್ಟ್ ಗಿಫ್ಟ್ ಆಗಬೇಕು. ಸೊ ಅದು ನಾವು ಕೊಟ್ಟರೆ ತಾನೇ ನಮ್ಮ ಶಾಪಿಗೆ ಬರೋಂಥ ಕಸ್ಟಮರ್ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ನಾವು ಏನು ಕೊಡಬೇಕು ಅಂತ. ಬರೀ ಬಾಯಲ್ಲಿ ಚಿನ್ನ ಬಣ್ಣ ಬಣ್ಣ ಬಂಗಾರ ಅಂತ ಹೇಳ್ಬಿಟ್ರೆ ಆಗಲ್ಲ. ಅದು ನಿಜವಾದ ಬಂಗಾರ ಬ ವಜ್ರ ಕೊಟ್ಟರೆ ಮಾತ್ರ ಅದು ಆಗುತ್ತೆ ಅನ್ನೋದಕ್ಕೆ ನಾನೊಂದು ಮೆಸೇಜ್ ಅಷ್ಟೇ.
ಸೊ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ ಸರ್. ಸೊ ನನ್ನ ಮುಂದಿನ ಪ್ರಶ್ನೆ ಅಂತ ಅಂದರೆ, ಇವಾಗಲೇ ನೀವು ಪರಿಷತ್ನ ಶಾಸಕರಾಗಿದ್ದೀರಾ, ಚುನಾಯಿತನಾಗಿ ಶಾಸಕನಾಗಬೇಕು ಅನ್ನುವಂಥ ಕನಸಿದೆಯಾ ನಿಮಗೆ?
ಖಂಡಿತ ಇದೆ. ಮುಂದೆ ಇಪ್ಪತ್ತೆಂಟಕ್ಕೆ ಚುನಾವಣೆಗೆ ನಮ್ಮ ಕರ್ನಾಟಕ ರಾಜ್ಯದ ಒಂದು ಯಾವುದೋ ಒಂದು ಕ್ಷೇತ್ರನ ಆಯ್ಕೆ ಮಾಡಿಕೊಂಡು ಅದು ವಿಧಾನ ಸಭೆಯಲ್ಲಿ ಕೂಡ ಅಸೆಂಬ್ಲಿಯಲ್ಲಿ ಕೂಡ ಸೇವೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿದ್ರೆ ಖಂಡಿತ ಅದನ್ನು ಹೋಗಿ ಮಾಡಬೇಕು ಅನ್ನೋದು ಒಂದು ದೃಢವಾದ ಒಂದು ಸಂಕಲ್ಪ ಇದೆ.
ಸೊ ದೇವೇಗೌಡರ ಇಡೀ ಫ್ಯಾಮಿಲಿ ನಿಮಗೆ ಆತ್ಮೀಯ ಅಂತಲೇ ಹೇಳ್ಬೋದು. ಸೊ ತುಂಬ ಆತ್ಮೀಯರು, ಸ್ನೇಹಿತರ ಥರ ಎಲ್ಲವನ್ನೂ ಹಂಚ್ಕೊಳ್ಬಲ್ಲೆ ನಾನು ಅವ್ರ ಹತ್ರ ಅಂದರೆ ಯಾರು ಅದು? ಕುಮಾರಸ್ವಾಮಿ ಅವರ, ರೇವಣ್ಣವರ ಅಥವಾ ದೇವೇಗೌಡರ, ಯಾರು?
ದೇವೇಗೌಡರು ಸಾಹೇಬರು ಯಾವಾಗಲೂ ನಮ್ಮನ್ನು ಹತ್ತಿರದಿಂದ ನಮ್ಮ ಕಷ್ಟ ಸುಖ ಎಲ್ಲವನ್ನು ಕೂಡ ಕೇಳ್ತಾರೆ. ಒಂದಿನ ಏನಾದರೂ ನಮ್ಮ ಮಿಸಸ್ ಅವ್ರನ್ನ ಕರ್ಕೊಂಡು ಹೋಗಿಲ್ಲ ಅಂದರೆ ಕೂಡ ಕೇಳ್ತಾರೆ, ಎಲ್ಲಿ ನಿಮ್ಮ ಮನೆಯವರು, ಎಲ್ಲಿ ಯಾಕೆ ಕರ್ಕೊಂಬಂದಿಲ್ಲ, ಯಾವುದೋ ಒಂದು ಊಟಕ್ಕೆ ಕರೆದಿರ್ತಾರೆ, ಇಲ್ಲಿ ಯಾವುದೋ ಒಂದು ಪೂಜೆ ಕರೆದಿರ್ತಾರೆ. ಕೆಲವು ಸಂದರ್ಭದಲ್ಲಿ ನಾನು ಒಬ್ಬನೇ ಹೋಗಿರ್ತೀನಿ, ಆವಾಗಲೂ ಅದನ್ನು ರೀಕಾಲ್ ಮಾಡಿ ಕೇಳ್ತಾರೆ. ಅವರಲ್ಲಿ ಎಲ್ಲ ಥರ ಕಷ್ಟಗಳನ್ನ ಹಂಚ್ಕೊಂಡಿದ್ದೀನಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅವರು ವಯಸ್ಸಾಗಿರೋ ಒಂದು ಇದಕ್ಕೋಸ್ಕರ ಈಗ ಎಲ್ಲವನ್ನು ಕೂಡ ಅವ್ರಿಗೆ ಹೇಳೋಕ್ಕೆ ಹೋಗಲ್ಲ. ನಮ್ಮ ನಾಯಕರು ಕುಮಾರಣ್ಣವ್ರ ಹತ್ರ ಕೂಡ ಹಂಚ್ಕೋತೀನಿ. ಸೊ ಮತ್ತು ಅವ್ರ ಮನೆಯಲ್ಲಿ ಲಕ್ಷ್ಮಿ ಅಂದರು, ಒಬ್ಬರು ರಾಜರಾಜೇಶ್ವರಿ, ಇನ್ನೊಬ್ಬರು ಅನ್ನಪೂರ್ಣೇಶ್ವರಿ. ರಾಜರಾಜೇಶ್ವರಿ ಅಂದರೆ ಅನಸೂಯಕ್ಕ ಅವರು, ಅನ್ನಪೂರ್ಣೇಶ್ವರಿ ಅಂದರೆ ಶೈಲಕ್ಕ ಅವರು. ಶೈಲಕ್ಕ ಅವ್ರ ಜೊತೇಲಿ ಕೂಡ ಎಲ್ಲ ನಮ್ಮ ಫ್ಯಾಮ್ಲಿದು ಏನೇ ಇದ್ದರೂ ಕೂಡ ಅವ್ರ ಜೊತೇಲಿ ಶೇರ್ ಮಾಡ್ಕೋತೀವಿ. ಅವರು ಕೂಡ ನನಗೆ ಎಲ್ಲ ರೀತಿಯಲ್ಲಿ ಮಾರ್ಗದರ್ಶನ ಕೊಡ್ತಾ ಬಂದಿದ್ದಾರೆ.
ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತಂದರೆ ಅವರು ಅನುಸರಿಸಬೇಕಾಗಿರುವಂಥ ಐದು ಮಾನದಂಡ ಏನಾಗಿರ್ಬೋದು?
ಮೊದಲನೇದಾಗಿ ನೀವು ಹೋಗುವ ಆ ದಾರಿ ಸರಿ ಇರಬೇಕು. ಪ್ರಯತ್ನಗಳನ್ನು ಯಾವತ್ತೂ ಬಿಡಬಾರ್ದು, ಟ್ರೈ ಮಾಡ್ತಾನೇ ಇರಬೇಕು. ಸಕ್ಸಸ್ ನಿಮ್ಮ ಕಣ್ಮುಂದೆ ನಿಧಾನಕ್ಕೆ ಕಾಣಿಸುತ್ತೆ, ಅದರ ಪ್ರಯತ್ನದಲ್ಲಿರಬೇಕು. ಬಟ್ಟು ಮೂರನೇದಾಗಿ ನಂಬಿಕೆ, ಯಾವತ್ತೂ ನಂಬಿಕೆ ಮತ್ತು ವಿಶ್ವಾಸಕ್ಕೆ ಭಂಗ ಬರಬಾರ್ದು. ಅದನ್ನು ಯಾರೇ ಆಗಲಿ ಬಿಸ್ನೆಸ್ಸಲ್ಲಿ ಮೇಯ್ನ್ ಟ್ರಸ್ಟು, ಆ ಟ್ರಸ್ಟನ್ನು ಉಳಿಸ್ಕೊಳ್ಳೋಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡಬೇಕು. ಮತ್ತು ನಿಮ್ಮ ಏನು ಒಂದು ಪರಿಶ್ರಮ ಏನಿದೆ, ಹಾರ್ಡ್ ವರ್ಕ್, ಆ ಹಾರ್ಡ್ ವರ್ಕ್ ಎಫೆಕ್ಟ್ ಅದು ಎಫೆಕ್ಟಿವ್ ಆಗಿರಬೇಕು, ಆ ಹಾರ್ಡ್ ವರ್ಕ್ನ ಮಾಡ್ತಾನೇ ಇರಬೇಕು. ನಿಮಗೆ ಸಕ್ಸಸ್ಫುಲ್ ಅನ್ನೋದು ಖಂಡಿತ ಸಿಕ್ಕೇ ಸಿಗ್ತದೆ. ನೀವು ಏನು ಒಳ್ಳೆ ಮನಸ್ಸಿನಿಂದ ಪ್ರಯತ್ನ ಮಾಡ್ತೀರಿ, ಖಂಡಿತ ಅದ್ರ ಫಲ ಸಿಗೋದರಲ್ಲಿ ಎರಡನೇ ಮಾತಿಲ್ಲ. ಆ ಭಗವಂತನ ಆಶೀರ್ವಾದ ಮತ್ತು ನಿಮ್ಮ ಪ್ರಯತ್ನ, ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ಪಾಸಿಟಿವ್ ಥಿಂಕಿಂಗ್, ಇದು ಎಲ್ಲವೂ ಕೂಡ ಕೌಂಟ್ ಆಗುತ್ತೆ.
ಖುಷಿ ಆಯಿತು. ನಿಮ್ಮ ಇಡೀ ಫ್ಯಾಮಿಲಿ ಕರ್ನಾಟಕದ ಜನಕ್ಕೆ ಇವತ್ತು ಸಂಪೂರ್ಣವಾಗಿ ಪರಿಚಯ ಆದಂಗೆ ಆಯಿತು. ಇಷ್ಟು ಒಳ್ಳೆ ಟೈಮನ್ನು ನಮ್ಮ ಜೊತೆ ಕೊಟ್ಟಿದ್ದಕ್ಕೆ, ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದಕ್ಕೆ ಇಡೀ ಕುಟುಂಬಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so much.
Thank you, thank you very much. Suvarna ನ್ಯೂಸ್ನ ಸಮಸ್ತ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು ಎಲ್ರಿಗೂ ಕೂಡ ನಮ್ಮನ್ನು, ನಮ್ಮ ಕುಟುಂಬದವ್ರನ್ನ ಇಡೀ ರಾಜ್ಯಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು ತಾವು ಮಾಡಿದ್ದೀರಾ. ತಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. Thank you.
ಉದ್ಯಮಿಯಾಗಿ, ರಾಜಕಾರಣಿಯಾಗಿ ನಿಮಗೆ ಪರಿಚಯ ಇರುವಂತಹ ನಿಮ್ಮ ನೆಚ್ಚಿನ ಜನನಾಯಕನ ಮನೆ ಮನಸ್ಸನ್ನ ಇವತ್ತು ನಾವು ನಿಮಗೆ ಪರಿಚಯ ಮಾಡಿಸಿದ್ವಿ. ಈ ಕಾರ್ಯಕ್ರಮ ನಿಮ್ಮೆಲ್ರಿಗೂ ಕೂಡ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಮುಂದಿನ ವಾರ ಮತ್ತೊಬ್ಬರು ವಿಶೇಷ ಅತಿಥಿಯೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ, ಅವರ ಮನೆ ಮನಸ್ಸು ಹಾಗೆ ಅವರ ಇಡೀ ಕುಟುಂಬವನ್ನು ನಿಮಗೆ ಪರಿಚಯ ಮಾಡಿಸೋದಕ್ಕೆ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.